ಪಾಠ ಆಯ್ತಲ್ಲ? ಹಾ, ಈಗ ಒಂದು ಗಂಟೆ ಆಗ್ಲಿಕ್ಕೆ ಒಂದು 10 ನಿಮಿಷ ಬಾಕಿ ಉಂಟು. ಎಂತ ಮಾಡುವ? ಗೋವಿಂದ, ಹಾಡ್ತೀಯಾ?
ನಂಗೆ ಸ್ವರ ಇಲ್ಲ ಇವತ್ತು.
ಇಲ್ವಾ? ವೈಕುಂಠ, ಹಾ, ಒಗಟು ಕೇಳ್ತೀಯಾ? ಹಾ, ಬಾ ಬಾ.
ನೀರಿಲ್ಲದೆ ಬೆಳೆ ಬೆಳೆಯುತ್ತಾರೆ, ದಿನವೂ ಬೆಳಿಗ್ಗೆ ಕಟಾವು ಮಾಡುತ್ತಾರೆ.
ಗೊತ್ತಾಯ್ತಾ? ಈ ಬೆಳೆಯನ್ನು ಬೆಳೆಯಲಿಕ್ಕೆ ನೀರೇ ಬೇಡಂತೆ, ಮತ್ತೆ ಬೆಳಿಗ್ಗೆ ಕಟಾವು ಮಾಡ್ತಾರಂತೆ. ಕಟಾವು ಅಂದ್ರೆ ಗೊತ್ತಾಯ್ತಲ್ಲ? ಹಾ. ಶೀ, ಎಂತದ ಗಲೀಜು ಅದು ಕಟಾವು ಮಾಡ್ತಾರ? ಶೀ, ಬಾಯಿಗೆ ಬಂದದ್ದು ಮಾತಾಡುದು ಅದಲ್ಲ. ಯೋಚನೆ ಮಾಡಿ ಮಕ್ಕಳೇ. ಗೊತ್ತಿಲ್ಲ? ಹೇಳ ವೈಕುಂಠ, ನೀನೇ ಹೇಳು.
ಗಡ್ಡ.
ಆ ಗಡ್ಡ. ಗಡ್ಡ ಬೆಳೆಯಲಿಕ್ಕೆ ನೀರು ಬೇಕಾ? ಬೇಡ. ಬೆಳಿಗ್ಗೆ ತೆಗಿತಾರಲ್ಲ ಅದೇ. ಹಾ, ಮುಂದಿನ ಒಗಟು.
ಎಲ್ಲ ಉಂಟು, ಐದಿಲ್ಲ.
ಎಲ್ಲ ಉಂಟು, ಐದಿಲ್ಲ. ಎಂತ ಇಲ್ಲ? ನಾನು ಹೇಳ್ತೇನೆ. ಆಕಾಶಕ್ಕೆ ಏಣಿ ಇಲ್ಲ. ಸರಿಯಾ ಮುಕುಂದ? ಹಾ, ಆಕಾಶಕ್ಕೆ ಏಣಿ ಇಲ್ಲ, ಸಮುದ್ರಕ್ಕೆ ಸೇತುವೆ ಇಲ್ಲ. ಮತ್ತೆ ಉಳಿದದ್ ನೀವು ಹೇಳಿ ನೋಡುವ.
ಗಣಿತ ಮಾಸ್ಟಿಗೆ ರಜೆ ಇಲ್ಲ.
ಯಾರು ಹೇಳಿದ್ದ ನಿಂಗೆ ಗಣಿತ ಮಾಸ್ಟಿಗೆ ರಜೆ ಇಲ್ಲ?
ಅವ್ರು ರಜೆ ಹಾಕುದಿಲ್ಲ ಟೀಚರ್.
ಅದಲ್ಲ, ಬೇರೆ ಹೇಳು. ನಾಲಗೆಗೆ ಎಲುಬಿಲ್ಲ, ಅಂಗೈಗೆ ರೋಮವಿಲ್ಲ, ಮೊಟ್ಟೆಗೆ ತೊಟ್ಟಿಲ್ಲ, ಆಕಾಶಕ್ಕೆ ಏಣಿ ಇಲ್ಲ, ಸಮುದ್ರಕ್ಕೆ ಸೇತುವೆ ಇಲ್ಲ. ಆಯ್ತಾ ಇದು?
ಮುಕುಂದನಿಗೆ ಸೊಯ ಇಲ್ಲ.
ಅದು ಉಂಟಾ ಅದ್ರಲ್ಲಿ? ಅದಿಲ್ಲ. ಆ ಏ ಅವ ಒಬ್ಬ ನೀನು ಅವನ್ ಸ್ವಯ ಇಲ್ಲ ಹೇಳಿದ ತಕ್ಷಣ ನಿಂಗೆ ಸ್ವಯ ಇಲ್ಲ ಅಂತ ಅರ್ಥವ? ನಿಂಗೆ ಸ್ವಯ ಉಂಟಲ್ಲ? ಹಾ, ಉಂಟು. ಅವ ಹೇಳಿದ ಕೂಡಲೇ ನೀನೆಂತ ಅಳುದು? ಹೇ ಹೇ ಹೇ.
ಒಂದಚ್ಚಿಗೆ ಒಂದೇ ಕಣ್ಣು.
ಇದು ಹಳೆಯದ್ದ, ಗೊತ್ತುಂಟ ಮಕ್ಕಳೇ?
ಹೌದು.
ಎಂತ?
ಸೂಜಿ.
ಹಾ, ಸೂಜಿ, ಸರಿ ಸರಿ.
ಎಳೆದಷ್ಟು ಎಳೆದಷ್ಟು ಗಿಡ್ಡವಾಗುತ್ತದೆ.
ಹಾ. ಎಷ್ಟು ನಾವು ಎಳೆತೇವೆ ಅಷ್ಟು ಅದು ಗಿಡ್ಡಾಗ್ತದಂತೆ. ಎಂತ? ರಬ್ಬರ್ ಬ್ಯಾಂಡ್ ಎಳೆದಷ್ಟು ಗಿಡ್ಡ ಆಗ್ತದ? ಅದು ಉದ್ದಾಗುದಲ್ಲ. ಆಹಾ, ಅದಲ್ಲ. ವೈಕುಂಠ ಹೇಳ.
ಬೀಡಿ.
ಬೀಡಿ. ಬೀಡಿ ಎಳೆದಷ್ಟು ಗಿಡ್ಡಾಗುದಲ್ಲ. ಆ ಮತ್ತೆ ಮುಂದಿನ ಒಗಟು.
ಕಡಿದಷ್ಟು ಕಡಿದಷ್ಟು ಉದ್ದ ಆಗುತ್ತದೆ.
ಕಡಿದಷ್ಟು ಕಡಿದಷ್ಟು ಉದ್ದ ಆಗ್ತದಂತೆ. ಎಂತ?
ಗೊತ್ತಿಲ್ಲ.
ಹಾ, ವೈಕುಂಠ ಹೇಳು.
ತೋಡು.
ತೋಡು. ಮತ್ತೆ ಮುಂದಿನ ಒಗಟು.
ಅಡ್ಡ ಮರದಲ್ಲಿ ಬೊಡ್ಡ ಮಲಗಿದ್ದಾನೆ.
ಹಾ, ಅಡ್ಡ ಮರದಲ್ಲಿ ಬಡ್ಡ ಬಡ್ಡವ ಬೊಡ್ಡವ?
ಬೊಡ್ಡ ಅಂತ ಉಂಟಿಲ್ಲಿ.
ಬೊಡ್ಡ. ಬೊಡ್ಡ ಮಲಗಿದ್ದಾನಂತೆ ಅಡ್ಡ ಮರದಲ್ಲಿ.
ಗುಜ್ಜೆ.
ಆ ಗುಜ್ಜೆ. ಗುಜ್ಜೆಗೆ ಎಂತ ಹೇಳುದು ಕನ್ನಡದಲ್ಲಿ?
ಹೊಲಸು.
ಹೊಲಸಲ್ಲ ಅದು, ಹಲಸು, ಹಲಸಿನ ಹಣ್ಣು ಹೇಳಿ.
ಹಲಸಿನ ಹಣ್ಣು.
ಆ ಮತ್ತೆ ಮುಂದಿನ ಒಗಟು ವೈಕುಂಠ.
ಅಂಗಣ್ಣ ಅಂಗಣ್ಣ ಅಂಗಿ ಬಿಚ್ಚಿ ನುಂಗಣ್ಣ.
ಹಾ, ಅಂಗಣ್ಣ ಅಂಗಣ್ಣ ಅಂಗಿ ಬಿಚ್ಚಿ ನುಂಗಣ್ಣ. ಎಂತ?
ಮಂಗ.
ಮಂಗಲ್ಲ, ನೀನು ಮಂಗ. ಮಂಗ ಹೇಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಬಾಳೆಹಣ್ಣಲ್ಲ? ಹಾ, ಬಟ್ಟೆ ಬಿಚ್ಚಿ ನಾವು ನುಂಗುತ್ತೇವಲ್ಲ, ಅದೇ ಬಾಳೆಹಣ್ಣು.